ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ ಹಾಳೆ 8, 18ನೇ ಶತಮಾನದಲ್ಲಿ ಭಾರತ ಬ್ರಿಟಿಷ್ ಪ್ರಾಬಲ್ಯದ ಬೆಳವಣಿಗೆ, ಸಾಮಾನ್ಯ ಶಕ 1758ರಿಂದ ಸಾಮಾನ್ಯ ಶಕ 1856. ಚಟುವಟಿಕೆ 1, ನಿಮ್ಮ ಶಾಲಾ ಗ್ರಂಥಾಲಯದಲ್ಲಿರುವ ಪುಸ್ತಕಗಳ ಸಹಾಯದೊಂದಿಗೆ ಶಿವಾಜಿ ಹಾಗೂ ಸಿರಾಜ್ ಉದ್ ದೌಲ್ರವರ ಕುರಿತು ಕಿರುಭಾಷಣ ರಚಿಸಿ ತರಗತಿಯಲ್ಲಿ ಮಂಡಿಸಿರಿ. ಶಿವಾಜಿಯು ಮರಾಠ ಸಾಮ್ರಾಜ್ಯದ ಸ್ಥಾಪಕರು. ಛತ್ರಪತಿ ಶಿವಾಜಿ ಎಂದೇ ಪ್ರಸಿದ್ಧಿಯನ್ನು ಪಡೆದಂಥ ಶಿವಾಜಿ ಮಹಾರಾಜರು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿದರು. ಶಿವಾಜಿಯ ಆಡಳಿತದ ವಿಧಾನವು ಶಿವಾಜಿಯನ್ನು ಒಬ್ಬ ಮಹಾನ್ ರಾಜ ಹಾಗೂ ರಾಷ್ಟ್ರನಾಯಕನನ್ನಾಗಿ ಮಾಡಿದವು. ಶಿವಾಜಿಯ ಜೀವನದ ಬಗ್ಗೆ ಅನೇಕ ಕಥೆಗಳು, ದಂತಕಥೆಗಳು ಇರುವುದನ್ನು ನಾವು ಕಾಣುತ್ತೇವೆ. ಶಿವಾಜಿಯು ಒಬ್ಬ ದಕ್ಷ ಹಾಗೂ ಶ್ರೇಷ್ಠ ಆಡಳಿತಗಾರನಾಗಿದ್ದನು. ಶಿವಾಜಿಯ ಆಡಳಿತ ವ್ಯವಸ್ಥೆಯಲ್ಲಿ ಅಷ್ಟಪ್ರಧಾನರೆಂಬ ಮಂತ್ರಿಮಂಡಲ ವ್ಯವಸ್ಥೆ ಇತ್ತು. ಶಿವಾಜಿಯು ಭಾರತದಲ್ಲಿ ಬೃಹತ್ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಮಹಾನ್ ವ್ಯಕ್ತಿ. ನೆಕ್ಸ್ಟ್ ಒನ್, ಸಿರಾಜ್ ಉದ್ ದೌಲ್. ಸಿರಾಜ್ ಉದ್ದೌಲನು ಬಂಗಾಳ ಪ್ರಾಂತದ ಒಬ್ಬ ಪ್ರಸಿದ್ಧ ನವಾಬನಾಗಿದ್ದನು. ಸಿರಾಜ್ ಉದ್ದೌಲನು ಸಾಮಾನ್ಯ ಶಕ 1757ರಲ್ಲಿ ನಡೆದಂಥ ಪ್ಲಾಸಿ ಕದನದಲ್ಲಿ ಬ್ರಿಟಿಷರೊಡನೆ ಸೋತು ಆಳ್ವಿಕೆಯನ್ನು ಅಂತ್ಯಗೊಳಿಸಿದನು. ಬ್ರಿಟಿಷರು ಈ ಯುದ್ಧದಲ್ಲಿ ಮೋಸದಿಂದ ಜಯಗಳಿಸಿದರು, ಸಿರಾಜುದ್ದೌಲನ್ನು ಸೋಲಿಸಿದರು. ಸಿರಾಜುದ್ದೌಲನು ಒಬ್ಬ ಧೈರ್ಯಶಾಲಿ ಹಾಗೂ ದೇಶಭಕ್ತನಾಗಿದ್ದನು. ಬ್ರಿಟಿಷರು ಬಂಗಾಳದ ನವಾಬನಾದ ಸಿರಾಜುದ್ದೌಲನ ಅನುಮತಿಯನ್ನು ಪಡೆಯದೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನು ನಿರ್ಮಿಸಿದರು. ಇದನ್ನು ವಿರೋಧಿಸಿ ಬಂಗಾಳದ ನವಾಬನಾದ ಸಿರಾಜುದ್ದೌಲನು ಬ್ರಿಟಿಷರನ್ನು ಒಂದು ಸಣ್ಣ ಕೋಣೆಯಲ್ಲಿ ಬಂಧಿಸಿ ಕೊಂದನು. ಇದು ಇತಿಹಾಸದಲ್ಲಿ ಕಪ್ಪು ಕೋಣೆಯ ದುರಂತ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಕಪ್ಪು ಕೋಣೆ ದುರಂತದ ನಂತರದಲ್ಲಿ ಪ್ಲಾಸಿ ಕದನ ನಡೆಯುತ್ತದೆ. ಸಿರಾಜುದ್ದೌಲ್ ಒಬ್ಬ ಧೈರ್ಯಶಾಲಿ ಆಡಳಿತಗಾರನಾಗಿದ್ದನು, ಉತ್ತಮ ನವಾಬನಾಗಿದ್ದನು. ಚಟುವಟಿಕೆ 2, ಶಿವಾಜಿಯ ಜೀವನಕ್ಕೆ ಸಂಬಂಧಿಸಿದ ಕಿರುನಾಟಕದ ಸಂಭಾಷಣೆ ರಚಿಸಿ ತರಗತಿಯಲ್ಲಿ ಏಕಪಾತ್ರಾಭಿನಯದ ಮೂಲಕ ಪ್ರದರ್ಶಿಸಿರಿ. ನಾಟಕದ ಹೆಸರು ಸಹನೆ ಮತ್ತು ತಾಳ್ಮೆ ಗೆಲುವಿನ ದಾರಿ. ಪಾತ್ರಧಾರಿಗಳು ಶಿವಾಜಿ ಮತ್ತು ಓರ್ವ ಮಹಿಳೆ. ಶಿವಾಜಿ ಒಂದು ಕೋಟೆಯಿಂದ ಇನ್ನೊಂದು ಕೋಟೆಗೆ ಹೋಗುವಾಗ ದಾರಿ ತಪ್ಪಿದರು. ಒಂದು ಬೆಟ್ಟ ಏರಿ ಯಾವುದಾದರೂ ಹಳ್ಳಿ ಕಾಣುವುದೇ ಎಂದು ನೋಡುತ್ತಾರೆ. ಅಲ್ಲಿ ಯಾವುದೇ ಹಳ್ಳಿ ಕಾಣುವುದಿಲ್ಲ. ಅವರು ಬೆಟ್ಟವನ್ನು ಇಳಿದು ಬರುವಾಗ ಒಂದು ದೀಪ ಕಾಣಿಸಿತು. ಆ ದೀಪವನ್ನು ಅನುಸರಿಸಿ ಹೋದಾಗ ಅಲ್ಲಿ ಒಬ್ಬ ಮಹಿಳೆ ಇದ್ದಳು. ಮಹಿಳೆ ಶಿವಾಜಿಯನ್ನು ಸೈನಿಕನೆಂದು ತಿಳಿದು ಮುಖ ತೊಳೆಯಲು ನೀರು ಕೊಟ್ಟಳು. ಹಸಿದಿರಬಹುದೆಂದು ಬಿಸಿ ಅನ್ನ ಸಾರು ಹಾಕಿಕೊಟ್ಟಳು. ನಂತರ ಶಿವಾಜಿಯು ತುಂಬ ಹೊಟ್ಟೆ ಹಸಿದಿದ್ದರಿಂದ ಶಿವಾಜಿ ಬಿಸಿ ತಡೆಯಲಾರದೆ ಚೀರಿದನು. ಸ್ವಲ್ಪ ಅನ್ನವನ್ನು ಕೆಳಗೆ ಚೆಲ್ಲಿದನು. ಮಹಿಳೆ, ನೀನು ಕೂಡ ನಿನ್ನ ಸ್ವಾಮಿ ಶಿವಾಜಿಯ ಹಾಗೆ ಗಡಿಬಿಡಿ ಮಾಡುತ್ತೀಯ, ತಾಳ್ಮೆ ಇಲ್ಲದೆ ಕೈ ಸುಟ್ಟುಕೊಂಡೆ, ಅನ್ನವನ್ನು ಕೆಳಗೆ ಚೆಲ್ಲಿದೆ ಎಂದು ಹೇಳಿದಳು. ಆಗ ಶಿವಾಜಿಯು, ತಾಯಿ, ನನ್ನ ಸ್ವಾಮಿ ಶಿವಾಜಿಯಲ್ಲಿ ತಾಳ್ಮೆ ಇಲ್ಲ ಎಂದು ಹೇಗೆ ಹೇಳಿದ್ದೀರಿ, ಹೆಂಗೆ ಹೇಳ್ತೀರಿ ಅಂತ ಕೇಳ್ತಾನೆ. ಅವಾಗ ಮಹಿಳೆ ಹೇಳ್ತಾಳ, ಶಿವಾಜಿಯು ಕೂಡ ತನ್ನ ಗಡಿಬಿಡಿಯಲ್ಲಿ ಸಣ್ಣ ಪುಟ್ಟ ಕೋಟೆಗಳನ್ನು ಬಿಟ್ಟು ದೊಡ್ಡ ದೊಡ್ಡ ಕೋಟೆಗಳನ್ನು ಗೆಲ್ಲಲು ಹೊರಟಿದ್ದಾನೆ, ಇದರಿಂದ ಸಾಕಷ್ಟು ಸೈನ್ಯವನ್ನು ಕಳೆದುಕೊಳ್ಳುತ್ತಿದ್ದಾನೆ ಅಂತ ಹೇಳ್ತಾಳೆ. ಅದು ಹೇಗೆ ಅಂತ ಕೇಳಿದ್ರೆ, ಸಣ್ಣ ಪುಟ್ಟ ಕೋಟೆಗಳನ್ನು ಮೊದಲು ಗೆದ್ದು ಸೈನ್ಯವನ್ನು ಬಲಪಡಿಸಿಕೊಂಡು ನಂತರ ದೊಡ್ಡ ಕೋಟೆಗಳನ್ನು ಗೆದ್ದಾಗ ಹೆಚ್ಚು ಬಲಶಾಲಿಯಾಗುತ್ತದೆ ಅಂಥೇಳಿ ಮಹಿಳೆ ಹೇಳ್ತಾಳೆ. ಆಗ ಅದನ್ನು ಕೇಳಿದಂತಹ ಶಿವಾಜಿಗೆ ಮಹಿಳೆಯ ಮಾತು ಸರಿ ಎನ್ನಿಸುತ್ತದೆ. ಆದ್ದರಿಂದ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಬೇಕಂದ್ರೆ ಸಹನೆ ಮತ್ತು ತಾಳ್ಮೆ ಅನ್ನೋದು ಅವಶ್ಯಕ. ಮಹಾನ್ ರಾಜನಾಗಿದ್ದರೂ ಕೂಡ ಶಿವಾಜಿ ಆ ಮಹಿಳೆಯ ಮಾತನ್ನು ಸ್ವೀಕರಿಸುತ್ತಾನೆ. ಇದು ಶಿವಾಜಿಯಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಗುಣ ಅಂತ ಹೇಳ್ಬೋದು. ಚಟುವಟಿಕೆ 3, ಬ್ರಿಟಿಷರ ಕಾಲಾವಧಿಯಲ್ಲಿದ್ದ ಭೂಕಂದಾಯ ನೀತಿಯ ಬಗ್ಗೆ ಟಿಪ್ಪಣಿ ಬರೆಯಿರಿ. ಒಂದು ನಿಗದಿತ ಪ್ರಮಾಣದ ಆದಾಯವು ಸರ್ಕಾರದ ಖಜಾನೆಗೆ ಬರುವಂತೆ ಮಾಡುವುದಕ್ಕಾಗಿ ಬ್ರಿಟಿಷರು ಭೂಕಂದಾಯ ನೀತಿಯನ್ನು ಜಾರಿಗೆ ತಂದರು. ಭಾರತದಲ್ಲಿ ಯುದ್ಧಗಳ ವೆಚ್ಚವನ್ನು ತುಂಬುವುದಕ್ಕಾಗಿ, ಕೈತುಂಬ ಸಂಬಳ ಪಡೆಯುತ್ತಿದ್ದ ಸಾವಿರಾರು ಜನ ಬ್ರಿಟಿಷ್ ಸಿಬ್ಬಂದಿಗಳ ವೇತನಕ್ಕಾಗಿ ಹಾಗೂ ಇತರ ಉದ್ದೇಶಗಳಿಗಾಗಿ ಕಂಪನಿಗೆ ಅಗಾಧ ಹಣಕಾಸಿನ ಅವಶ್ಯಕತೆ ಇತ್ತು. ಅದಕ್ಕಾಗಿ ಕಂಪನಿಯು ಭಾರತದ ರೈತರಿಂದ ದುಬಾರಿಯಾದ ಭೂಕಂದಾಯವನ್ನು ವಸೂಲಿ ಮಾಡಲಾಯಿತು. ಇದರ ಪರಿಣಾಮಗಳೇನಾದವು? ಭಾರತದಲ್ಲಿ ಭೂಕಂದಾಯ ನೀತಿಯ ಪರಿಣಾಮಗಳು: ಜಮೀನನ್ನು ಮಾರಾಟದ ವಸ್ತುಗಳನ್ನಾಗಿ ಬ್ರಿಟಿಷರು ಪರಿವರ್ತಿಸಿದರು. ಜಮೀನಿನ ಹರಾಜು ಮತ್ತು ಮಾರಾಟದ ಪ್ರಕರಣಗಳು ಹೆಚ್ಚಾದವು. ಚಟುವಟಿಕೆ 4, ನಿಮ್ಮ ಜೀವನದಲ್ಲಿ ಹೆಚ್ಚು ಪ್ರಭಾವ ಬೀರಿದ ವ್ಯಕ್ತಿಗಳನ್ನು ಹೆಸರಿಸಿ. ಅವರಲ್ಲಿ ಒಬ್ಬರು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದರೆಂಬುದನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ನನ್ನ ಜೀವನದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಿದ ಶಿಕ್ಷಕರು ನನ್ನ ಹೈಸ್ಕೂಲ್ ಟೀಚರ್ ಶಿವಲೀಲಾ ಮೇಡಮ್. ನಾನು ಹೈಸ್ಕೂಲ್ಗೆ ಹೋದಾಗ ಅಷ್ಟು ಕಲಿಕೆಯಲ್ಲಿ ಮುಂದೆ ಇರಲಿಲ್ಲ. ಆದರೆ ನನ್ನ ತಂಗಿಯರು ಶಿವಲೀಲಾ ಮಿಸ್ಗೆ ಪ್ರಿಯರಾಗಿದ್ದರು. ಆದರೆ ಅವರು ನನ್ನನ್ನು ತುಂಬ ಪ್ರೀತಿಯಿಂದ ಮಾತನಾಡಿಸಿ ನಾನು ಕಲಿಕೆಯಲ್ಲಿ ಹಿಂದುಳಿಯಲು ಕಾರಣ ತಿಳಿದುಕೊಂಡರು. ನನಗೆ ಸುಲಭವಾಗಿ ಕಲಿಯಲು ಸಹಾಯ ಮಾಡಿದರು. ನಮ್ಮ ಶಿಕ್ಷಕರು ಒಬ್ಬ ವಿಶೇಷ ಚೇತನ ವ್ಯಕ್ತಿಯಾಗಿದ್ದು ತಮ್ಮ ಕಣ್ಸನ್ನೆಯಲ್ಲೇ ಎಲ್ಲ ವಿದ್ಯಾರ್ಥಿಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುತ್ತಿದ್ದರು. ಅವರು ಎಲ್ಲ ವಿಷಯಗಳಲ್ಲಿಯೂ ಕೂಡ ಪರಿಣಿತಿಯನ್ನು ಸಾಧಿಸಿದ್ದನ್ನು ಕಂಡು ನಾನು ಕೂಡ ನನ್ನ ಜೀವನದಲ್ಲಿ ಅವರಂತೆ ಶಿಕ್ಷಕಿಯಾಗಬೇಕೆಂದು ಮನಸ್ಸು ಮಾಡಿದೆ. ನನ್ನ ಜೀವನದ ಮೇಲೆ ಪ್ರಭಾವ ಬೀರಿದ ಶಿಕ್ಷಕಿ ಶಿವಲೀಲಾ ಮೇಡಮ್ ಹಾಗೂ ನನ್ನ ತಂದೆ ಕೂಡ ಒಬ್ಬ ಶಿಕ್ಷಕರಾಗಿರುವುದರಿಂದ ಇವರಿಬ್ಬರ ಪ್ರೇರಣೆಯಿಂದಾಗಿ ನಾನು ಕೂಡ ಶಿಕ್ಷಕಿಯಾಗಲು ಮನಸ್ಸು ಮಾಡಿದ್ದೇನೆ. ಹಾಗೆಯೇ ನಮ್ಮ ಹೈಸ್ಕೂಲ್ನ ಇನ್ನೊಬ್ಬ ಶಿಕ್ಷಕರಾದಂತಹ ಗುರುರಾಜ್ ರಾವ್ ಸರ್, ಇವರು ಸಮಾಜ ವಿಜ್ಞಾನ ಪಾಠ ಬೋಧನೆ ಮಾಡ್ತಿದ್ರು. ಇವರು ಕೂಡ ತುಂಬ ಚೆನ್ನಾಗಿ ಪಾಠವನ್ನು ಮಾಡ್ತಿದ್ರು. ಇವರು ನನ್ನ ಜೀವನದಲ್ಲಿ ಪ್ರಭಾವ ಬೀರಿದಂಥ ವ್ಯಕ್ತಿ. ಹಾಗೆ ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಹಿಂದಿ ಶಿಕ್ಷಕರಾದಂಥ ಜಹರಾ ತಸ್ಲಿಂ ಟೀಚರ್ ಹಾಗೂ ನನ್ನ ಕಾಲೇಜು ಹಂತದಲ್ಲಿ ಇಂಗ್ಲೀಷ್ ಟೀಚರ್ ಆದಂತಹ ವಾಣಿಶ್ರೀ ಮೇಡಮ್ ಹಾಗೂ ಇನ್ನೊಬ್ಬ ಶಿಕ್ಷಕರಾದ ಜ್ಞಾನೇಶ್ವರ್ ಪತ್ತಾರ್, ಇವರು ಶಿಕ್ಷಣಶಾಸ್ತ್ರ ಎಜುಕೇಷನ್ ಸಬ್ಜೆಕ್ಟ್ನ ಹೇಳ್ತಿದ್ರು. ಇವರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಪಾಠ ಬೋಧನೆಯನ್ನು ಮಾಡ್ತಿದ್ರು. ಹಾಗೆ ನನ್ನ ತಂದೆಯೂ ಕೂಡ ಒಬ್ಬ ಶಿಕ್ಷಕರು. ಇವರೆಲ್ಲರ ಪ್ರಭಾವದಿಂದ ನಾನು ಕೂಡ ಶಿಕ್ಷಕಿಯಾಗಿ ರೂಪುಗೊಂಡಿದ್ದೇನೆ. ಎಲ್ಲ ಶಿಕ್ಷಕರಿಗೂ ಕೂಡ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಚಟುವಟಿಕೆ 5, ಮರಾಠ ಸಾಮ್ರಾಜ್ಯವನ್ನು ಆಳಿದ ರಾಜರ ಚಿತ್ರಗಳನ್ನು ಸಂಗ್ರಹಿಸಿ ಅಂಟಿಸಿರಿ. ಛತ್ರಪತಿ ಶಿವಾಜಿ. ಇಲ್ಲಿ ಮರಾಠ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದಂತಹ ರಾಜರ ಚಿತ್ರಗಳನ್ನು ಸಂಗ್ರಹಿಸಿ ಅಂಟಿಸ್ಬೇಕಂತ ನೀವು ಇಲ್ಲಿ ಅಂಟಿಸ್ರಿ ಚಿತ್ರಗಳನ್ನು. ಚಟುವಟಿಕೆ 6, ಈ ಕೆಳಗಿನ ಚಟುವಟಿಕೆಯಲ್ಲಿ ಮೊಘಲರ ಸಂಕ್ಷಿಪ್ತ ಪರಿಚಯ, ಮೊದಲ ಪ್ರಸಿದ್ಧ ದೊರೆಗಳು ಮತ್ತು ಮೊಘಲರ ಅವನತಿಗೆ ಕಾರಣಗಳನ್ನು ಬರೆಯಿರಿ. ಮೊಘಲರ ಸಂಕ್ಷಿಪ್ತ ಪರಿಚಯ, ಪ್ರಸಿದ್ಧ ದೊರೆಗಳು, ಅವನತಿಗೆ ಕಾರಣಗಳು. ಮೊದಲನೇದಾಗಿ ಸಂಕ್ಷಿಪ್ತ ಪರಿಚಯವನ್ನು ನೋಡೋಣ್ರಿ. ಭಾರತದ ಇತಿಹಾಸದಲ್ಲಿ 1526ರಿಂದ ಭಾರತವನ್ನು ಆಳಿದ ಮುಖ್ಯ ಸಾಮ್ರಾಜ್ಯಗಳಲ್ಲಿ ಈ ಮೊಘಲ್ ಸಾಮ್ರಾಜ್ಯವು ಕೂಡ ಒಂದಾಗಿದೆ. ಮೊಘಲರು 1526ರಲ್ಲಿ ಮೊದಲನೇ ಪಾಣಿಪತ್ ಕದನದಲ್ಲಿ ಲೋಧಿ ಸಂತತಿಯ ಕೊನೆಯ ದೊರೆಯಾದ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಬಾಬರ್ನು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಗೆ ಅಡಿಪಾಯವನ್ನು ಹಾಕಿದನು. ಮೊಘಲ್ ಸಾಮ್ರಾಜ್ಯದ ಉದಯವಾಯಿತು. ನಂತರ ಮೊಘಲರು ಭಾರತದಲ್ಲಿ ಆಳ್ವಿಕೆಯನ್ನು ಮಾಡಿ ಉತ್ತಮವಾದ ಸಾಮ್ರಾಜ್ಯವನ್ನು ಕಟ್ಟಿದಂತಹ ದೊರೆಗಳಾಗಿದ್ದಾರೆ. ಮೊಘಲ್ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಗಳು ಬಾಬರ್, ಹುಮಾಯೂನ್, ಅಕ್ಬರ್, ಜಹಂಗೀರ್, ಶಹಜಾನ್, ಔರಂಗಜೇಬ್. ಅವನತಿಗೆ ಕಾರಣಗಳು. ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಏನಪ್ಪ ಅಂದ್ರೆ, ಮೊದಲನೇದಾಗಿ ಔರಂಗಜೇಬನ ಧಾರ್ಮಿಕ ನೀತಿ. ಔರಂಗಜೇಬನು ಒಬ್ಬ ಮತಾಂಧ ದೊರೆಯಾಗಿದ್ದನು. ತನ್ನ ಧರ್ಮವನ್ನು ಅತಿಯಾಗಿ ನಂಬಿದ್ದೇ ಈ ಒಂದು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. ಎರಡನೇದು ದುರ್ಬಲ ಉತ್ತರಾಧಿಕಾರಿಗಳು ಮತ್ತು ಅಸಮರ್ಥ ಆಡಳಿತಗಾರರು. ಅಕ್ಬರ್ ಮತ್ತು ಜಹಂಗೀರ್, ಹುಮಾಯೂನ್ ನಂತರ ಬಂದಂಥ ಆಡಳಿತಗಾರರು ದುರ್ಬಲರಾಗಿದ್ದರು ಮತ್ತು ಅಸಮರ್ಥ ಆಡಳಿತಗಾರರಿಂದಾಗಿ ಈ ಒಂದು ಸಾಮ್ರಾಜ್ಯ ಅವನತಿಯನ್ನು ಕಂಡಿತ್ತು. ನೆಕ್ಸ್ಟ್ ಪಾಯಿಂಟ್, ಆರ್ಥಿಕ ಕುಸಿತ ಹಾಗೂ ಭ್ರಷ್ಟಾಚಾರ. ಸಾಮ್ರಾಜ್ಯದಲ್ಲಿನ ಆರ್ಥಿಕ ಕುಸಿತ ಮತ್ತು ಭ್ರಷ್ಟಾಚಾರದಿಂದಾಗಿ ಈ ಸಾಮ್ರಾಜ್ಯ ಅವನತಿಯನ್ನು ಕಂಡಿತ್ತು. ಪ್ರಾದೇಶಿಕ ಶಕ್ತಿಗಳ ಏರಿಕೆ ಮತ್ತು ವಿದೇಶಿ ಆಕ್ರಮಣಗಳು. ಪ್ರಾದೇಶಿಕವಾಗಿ ಇರ್ತಕ್ಕಂಥ ಶಕ್ತಿಗಳು ಹೆಚ್ಚಾದವು, ಹಾಗೆ ವಿದೇಶಿಯರ ಆಕ್ರಮಣದಿಂದ ಈ ಒಂದು ಮೊಘಲ್ ಸಾಮ್ರಾಜ್ಯ ಅವನತಿಯನ್ನು ಕಂಡಿತ್ತು. ಆಡಳಿತ ಹಾಗೂ ಮಿಲಿಟರಿ ದೌರ್ಬಲ್ಯದಿಂದ ಈ ಒಂದು ಸಾಮ್ರಾಜ್ಯ ಅವನತಿಯನ್ನು ಕಂಡಿತ್ತು. ಚಟುವಟಿಕೆ ಹಾಳೆ 9, ಬ್ರಿಟಿಷರ ಆಳ್ವಿಕೆಯ ಪರಿಣಾಮಗಳು. ಚಟುವಟಿಕೆ 1, ಈ ಕೆಳಗಿನ ಪ್ರಶ್ನಾವಳಿಯ ಸಹಾಯದಿಂದ ನಿಮ್ಮ ಶಿಕ್ಷಕರೊಡನೆ ಸಂದರ್ಶನವನ್ನು ನಡೆಸಿ ಉತ್ತರ ಬರೆಯಿರಿ. ಕ್ರಮ ಸಂಖ್ಯೆ, ಪ್ರಶ್ನೆಗಳು ಹೌದು ಅಥವಾ ಇಲ್ಲ. ನೀವು ಶಿಕ್ಷಕ ವೃತ್ತಿಯನ್ನು ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡಿದ್ದೀರಾ? ಹೌದು, ನಾನು ಶಿಕ್ಷಕ ವೃತ್ತಿಯನ್ನು ತುಂಬ ಇಷ್ಟಪಟ್ಟು ಆಯ್ಕೆ ಮಾಡಿಕೊಂಡಿದ್ದೇನೆ. ಸಮಾಜ ವಿಜ್ಞಾನ ವಿಷಯವನ್ನು ಪ್ರೀತಿಯಿಂದ ಬೋಧಿಸುತ್ತೀರಾ? ಹೌದು, ಸಮಾಜ ವಿಜ್ಞಾನ ವಿಷಯವನ್ನು ತುಂಬ ಪ್ರೀತಿಯಿಂದ ಬೋಧಿಸುತ್ತೇನೆ. ವೃತ್ತಿಗೆ ಸಂಬಂಧಿಸಿದ ಅಭಿವೃದ್ಧಿ ಮಾಡಿಕೊಳ್ಳುತ್ತೀರಾ? ಹೌದು, ನಾನು ವೃತ್ತಿಗೆ ಸಂಬಂಧಿಸಿದ ಅಭಿವೃದ್ಧಿಗಳನ್ನು ಮಾಡಿಕೊಳ್ಳುತ್ತೇನೆ. ಎಲ್ಲ ಮಕ್ಕಳಲ್ಲಿ ಉತ್ತಮ ಸಾಮಾಜಿಕ ಪರಿಸರ ನಿರ್ಮಾಣ ಮಾಡಲು ಇಚ್ಛಿಸುತ್ತೀರಾ?
ಹೌದು, ನಾನು ಎಲ್ಲ ಮಕ್ಕಳಲ್ಲಿ ಉತ್ತಮವಾದ ಸಾಮಾಜಿಕ ಪರಿಸರ ನಿರ್ಮಾಣ ಮಾಡಲು ಇಚ್ಛಿಸುತ್ತೇನೆ. ಸ್ವಾತಂತ್ರ್ಯ ಹೋರಾಟಗಾರರನ್ನು ಸಂದರ್ಶನ ಮಾಡಿದ್ದೀರಾ? ಹೌದು, ಸಂದರ್ಶನ ಮಾಡಿದ್ದೇವೆ. ಈ ಮೇಲಿನ ಸಂದರ್ಶನದಿಂದ ನೀವು ಪಡೆದ ಅನುಭವಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿರಿ. ಚಟುವಟಿಕೆ 2. ನಿಮ್ಮ ನೆರೆಹೊರೆಯ ವ್ಯಕ್ತಿಯೊಬ್ಬರ ಸಂದರ್ಶನವನ್ನು ಮಾಡಲು ಪ್ರಶ್ನಾವಳಿ ರಚಿಸಿರಿ. ಮೊದಲ ಪ್ರಶ್ನೆ, ನಿಮ್ಮ ಪೂರ್ಣ ಹೆಸರು ಮತ್ತು ನಿಮ್ಮ ಹಿನ್ನೆಲೆಯ ಜೀವನ ಹೇಗಿತ್ತು ಎಂಬುದನ್ನು ತಿಳಿಸಿ. ಎರಡನೇ ಪ್ರಶ್ನೆ, ದೇಶದ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮಗೆ ಇಷ್ಟವಾದ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಮತ್ತು ಏಕೆ? ದೇಶದ ಯುವಕರಿಗೆ ನಿಮ್ಮ ಸಲಹೆ ಏನು? ದೇಶದ ಅಭಿವೃದ್ಧಿಗೆ ನಿಮ್ಮ ಪಾತ್ರವೇನು? ನಮ್ಮ ದೇಶದ ಸೈನಿಕರಿಗೆ ಇನ್ನೂ ಯಾವ ರೀತಿಯ ಸೌಲಭ್ಯಗಳು ಬೇಕು? ವಿವರಿಸಿ. ಚಟುವಟಿಕೆ 3. ಸ್ವಾತಂತ್ರ್ಯ ಹೋರಾಟಗಾರರ ವಿಡಿಯೋ ವೀಕ್ಷಿಸಿ ಅದರ ಕುರಿತು ಬರೆಯಿರಿ. ನಮ್ಮ ದೇಶ ಭಾರತ. ಇದು 1947ಕ್ಕಿಂತ ಮುಂಚೆ ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಕೊಟ್ಟು ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್, ಬಾಲ್ ಗಂಗಾಧರ್ ತಿಲಕ್, ಮಂಗಲ್ ಪಾಂಡ್ಯ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸುಭಾಷ್ ಚಂದ್ರ ಬೋಸ್ ಇನ್ನು ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರು ಹಗಲಿರುಳು ಶ್ರಮಿಸಿ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅವರು ಕೊಟ್ಟ ಸ್ವಾತಂತ್ರ್ಯವನ್ನು ನಾವು ಇಂದು ನಮ್ಮ ಸ್ವೇಚ್ಛೆಗಾಗಿ ಬಳಸುತ್ತಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರ ಜೀವನದ ಮೌಲ್ಯಗಳನ್ನು ನಮ್ಮ ಜೀವನಕ್ಕೂ ಕೂಡ ಅಳವಡಿಸಿಕೊಳ್ಳೋಣ. ಚಟುವಟಿಕೆ 4. ಸಿಂಧೂರ ಲಕ್ಷ್ಮಣರಿಗೆ ಸಂಬಂಧಿಸಿದ ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯಗಳನ್ನು ತರಗತಿಯಲ್ಲಿ ಪ್ರಸ್ತುತಪಡಿಸಿರಿ. ಸಿಂಧೂರ ಲಕ್ಷ್ಮಣನು ಒಬ್ಬ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರನಾಗಿದ್ದನು. ಲಕ್ಷ್ಮಣನು ತನ್ನದೇ ಆದ ಹಿಂಸಾತ್ಮಕ ರೀತಿಯಲ್ಲಿ ಆಂಗ್ಲ ಸರ್ಕಾರದ ವಿರುದ್ಧ ಹೋರಾಡಿದನು. ಸಿಂಧೂರ ಲಕ್ಷ್ಮಣ ಅವರನ್ನು ಕರ್ನಾಟಕದ ಅಥವಾ ಕನ್ನಡದ ರಾಬಿನ್ ಹುಡ್ ಎಂದು ಕರೆಯುತ್ತಾರೆ. ಜನನ. ಸಿಂಧೂರ ಲಕ್ಷ್ಮಣರು ಮಹಾರಾಷ್ಟ್ರದ ಸಾಂಗಲಿ ಜಿಲ್ಲೆಯ ಜತ್ತ ತಾಲೂಕಿನ ಸಿಂಧೂರು ಗ್ರಾಮದಲ್ಲಿ ಜನಿಸಿದರು. ಸಾಬಣ್ಣ ಮತ್ತು ನರಸವ್ವ ಇವರ ತಂದೆ ತಾಯಿಗಳು. ಲಕ್ಷ್ಮಣನು ಬಾಲ್ಯದಲ್ಲಿಯೇ ಶೌರ್ಯ ಹಾಗೂ ಸಾಹಸಕ್ಕೆ ಹೆಸರಾಗಿದ್ದನೆಂದು ಹೇಳಲಾಗುತ್ತದೆ. ಬಡವರ ಬಂಧುವಾಗಿದ್ದನೆಂದು ಕೂಡ ಹೇಳಲಾಗುತ್ತದೆ. ಸಿಂಧೂರ ಲಕ್ಷ್ಮಣರ ಧೈರ್ಯ, ಸಾಹಸ, ತ್ಯಾಗ ಬಲಿದಾನಕ್ಕೆ ನಾವು ಋಣಿಯಾಗಿರೋಣ. ಚಟುವಟಿಕೆ 5. ಸಾಮಾನ್ಯ ಶಕ 1856ರ ಭಾರತದ ನಕ್ಷೆಯಲ್ಲಿ ಬ್ರಿಟಿಷರ ಅಧೀನದ ಪ್ರದೇಶಗಳನ್ನು ಗುರುತಿಸಿರಿ. ನೋಡ್ರಿ, ಭಾರತದ ನಕ್ಷೆಯೊಳಗೆ ಬ್ರಿಟಿಷರ ಅಧೀನದಲ್ಲಿದ್ದಂಥ ಪ್ರದೇಶಗಳನ್ನ ಹಳದಿ ಕಲರ್ ಐತಲ್ರಿ, ಹಳದಿ ಕಲರ್ ತೋರಿಸ್ತದೆಲ್ಲ ಬ್ರಿಟಿಷರ ಅಧೀನದ ಪ್ರದೇಶಗಳಿವು. ಇಲ್ಲದ ನೋಡ್ರಿ, ಇಲ್ಲೆಲ್ಲ ಹಳದಿ ಕಲರ್ ಇರ್ತಕ್ಕಂಥದ್ದೆಲ್ಲವೂ ಕೂಡ ಬ್ರಿಟಿಷರ ಅಧೀನದಲ್ಲಿರ್ತಕ್ಕಂಥ ಭಾರತದ ಪ್ರದೇಶಗಳು 1856ರ ಸಮಯದಲ್ಲಿ. ಯಾವ್ಯಾವ ಪ್ರದೇಶಗಳನ್ನೋದನ್ನು ನೀವು ನಿಮ್ಮ ಹತ್ರ ಬುಕ್ ಐತಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ತಿಳ್ಕೊರಿ, ಆ ಪ್ರದೇಶಗಳನ್ನೆಲ್ಲ ನೆನಪಿಟ್ಕೋರಿ. ಚಟುವಟಿಕೆ 6. ಕೆಳಗಿನ ಚಿತ್ರಗಳನ್ನು ಗಮನಿಸಿ ಚಟುವಟಿಕೆಯನ್ನು ಪೂರ್ಣಗೊಳಿಸಿರಿ. ಚಿತ್ರ, ಹೆಸರು, ಜಾರಿಗೆ ತಂದ ನೀತಿ, ನೀತಿಯ ಪರಿಣಾಮ.
ಲಾರ್ಡ್ ವೆಲ್ಲಸ್ಲಿ, ಇದು ಲಾರ್ಡ್ ವೆಲ್ಲಸ್ಲಿಯ ಚಿತ್ರ. ಇವರು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದರು. ಈ ಒಂದು ನೀತಿಯ ಪರಿಣಾಮ ಏನಾಯ್ತಪ್ಪ ಅಂದ್ರೆ ಸೈನಿಕ ವೆಚ್ಚದ ಅಗಾಧ ಹೊರೆಯು ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಿದವು. ಎರಡನೇ ಪಾಯಿಂಟ್, ಬ್ರಿಟಿಷರು ಭಾರತದಲ್ಲಿ ಭಾರೀ ಪ್ರಮಾಣದ ಭೂಪ್ರದೇಶವನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು. ಈ ಒಂದು ನೀತಿಯಿಂದಾಗಿ ಅನೇಕ ರಾಜರು ತಮ್ಮ ಪರಮಾಧಿಕಾರವನ್ನು ಕಳೆದುಕೊಂಡರು. ಭಾರತೀಯ ರಾಜರು ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನು ತಮ್ಮ ಹತ್ರ ಇಟ್ಕೊಂಡು ಅದರ ಖರ್ಚು ವೆಚ್ಚವನ್ನು ನಿಭಾಯಿಸುವ ಹೊಣೆಗಾರಿಕೆಯನ್ನು ಕೊಟ್ಟರು. ಭಾರತೀಯ ರಾಜರು ಹೆಸರಿಗೆ ಮಾತ್ರ ರಾಜರಾಗಿ ಉಳಿದಂತೆ ಎಲ್ಲ ಅಧಿಕಾರವೂ ಈ ಒಂದು ಬ್ರಿಟಿಷರ ಅಧೀನಕ್ಕೆ ಪಡೆದುಕೊಂಡರು. ಈ ಸಹಾಯಕ ಸೈನ್ಯ ಪದ್ಧತಿಯು ಭಾರತೀಯ ರಾಜರಿಗೆ ಹೆಚ್ಚು ನಷ್ಟವನ್ನು ಉಂಟು ಮಾಡಿತು. ನೆಕ್ಸ್ಟ್ ಒನ್ ಲಾರ್ಡ್ ಡಾಲ್ಹೌಸಿ. ಇದು ಲಾರ್ಡ್ ಡಾಲ್ ಹೌಸಿಯ ಚಿತ್ರ. ಇವರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದರು. ಈ ಒಂದು ನೀತಿಯ ಪರಿಣಾಮವಾಗಿ ಔದ್, ಸತಾರ, ನಾಗ್ಪುರ್, ಝಾನ್ಸಿ ಮುಂತಾದ ರಾಜ್ಯಗಳು ಬ್ರಿಟಿಷರ ವಶವಾದವು. 1856ರಲ್ಲಿ ಲಾರ್ಡ್ ಡಾಲ್ಹೌಸಿ ತನ್ನ ದೇಶಕ್ಕೆ ಮರಳುವಾಗ ಭಾರತದ 2/3 ಭಾಗದ ಭೂಪ್ರದೇಶವನ್ನು ಬ್ರಿಟಿಷರ ಆಳ್ವಿಕೆಗೆ ಒಳಪಡಿಸಿದನು. ಈ ಒಂದು ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಪ್ರಕಾರ ಭಾರತದ ಭೂಪ್ರದೇಶವನ್ನು ಕಬಳಿಸ್ತಾ ಹೋದರು. ಮಕ್ಕಳಿಲ್ಲದಂತಹ ರಾಜರಿಗೆ ದತ್ತು ಮಕ್ಕಳಿಗೆ ಅಧಿಕಾರವನ್ನು ಕೊಡಲಿಲ್ಲ. ಆ ಭೂಪ್ರದೇಶವನ್ನು ಬ್ರಿಟಿಷ್ ಕಂಪನಿಯ ವಶವಾಯಿತು. ಹೀಗೆ ಭಾರತೀಯ ಸಾಮ್ರಾಜ್ಯವನ್ನು, ಅವರ ಸಂಪತ್ತನ್ನೆಲ್ಲ ಬ್ರಿಟಿಷರು ದೋಚುವ ಒಂದು ನೀತಿಯಾಗಿತ್ತು. ಹೀಗೆ ನೀವು ಪ್ರಮುಖವಾದಂತಹ ವ್ಯಕ್ತಿಗಳ ಚಿತ್ರವನ್ನು ಕೂಡ ಮತ್ತು ಅವರ ಹೆಸರು, ಅವರ ಸಾಧನೆಗಳನ್ನು ನೆನಪಿಟ್ಕೋರಿ. ಯಾಕಂದರೆ GPT exam ಒಳಗೆ 2017ರೊಳಗೆ, 19ರೊಳಗೆ ಕೇಳ್ಯಾರ್ರಿ, ಏನು ಒಬ್ಬ ಸಮಾಜ ಸುಧಾರಕರ ಚಿತ್ರ ಕೊಟ್ಟು ಇವ್ರ ಹೆಸರು ಬರೀರಿ ಮತ್ತು ಇವ್ರ ಕೃತಿಗಳನ್ನು ಬರೀರಿ ಅಂತ ಹೇಳಿದರು. ಹಾಗೆ ನೆಕ್ಸ್ಟ್ ಟೈಮ್ ಹಿಂಗೂ ಕೇಳ್ಬೋದು, ಬ್ರಿಟಿಷರ ಪ್ರಮುಖ ವ್ಯಕ್ತಿಯನ್ನು ಚಿತ್ರನೂ ಕೊಡ್ಬೋದು. ನೀವು ಓದುವಾಗ ಪ್ರಮುಖವಾದಂಥ ವ್ಯಕ್ತಿಗಳ ಚಿತ್ರ ಆಗಿರ್ಬೋದು, ಅವ್ರ ಹೆಸರು, ಅವರ ಸಾಧನೆ, ಅವ್ರ ಕೃತಿಗಳನ್ನು ಸ್ವಲ್ಪ ಬರೆದಿಟ್ಕೋರಿ, ನೆನಪಿಟ್ಕೋರಿ. ಅದು ಹೆಲ್ಪ್ ಆಗುತ್ತೆ ನಿಮ್ಗೆ GPT exam ಒಳಗಾಗಿರ್ಬೋದು, TET exam ಒಳಗಾಗಿರ್ಬೋದು. So ಓದುವಾಗ ಆ ಒಂದು ಪ್ರಯತ್ನವನ್ನು ಮಾಡಿರಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.